ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ 25 ವರ್ಷಗಳಿಗೂ ಹಿಂದೆ ದಕ್ಷಿಣ ಕನ್ನಡದಲ್ಲಿ ನಡೆದಂತಹ ರೈತ ಬಂಡಾಯದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಹುತಾತ್ಮರಾಗಿರುವಂತಹ ಉಪ್ಪಿನಂಗಡಿಯ ಮಂಜಬೈದ್ಯ ಅವರ ಹೆಸರನ್ನ ಶಾಶ್ವತವಾಗಿ ನೆನಪಿನಲ್ಲಿರಿಸುವ ಕುರಿತು ಉಪ್ಪಿನಂಗಡಿ ವೃತ್ತದಲ್ಲಿ ಪ್ರತಿಮೆ ಮತ್ತು ರಸ್ತೆಗೆ ಮಂಜಬೈದ್ಯ ಅವರ ಹೆಸರನ್ನ ನಾಮಕರಣ ಮಾಡಲಾಗುವುದು ಎಂದು ಅಶೋಕ್ ಕುಮಾರ್ ರೈ ಅವರು ಮೇ 27ರಂದು ಮಂಜಬೈದ್ಯ ಅವರ ಹುತಾತ್ಮ ದಿನದಂದು ಪತ್ರಿಕಾಗೋಷ್ಠಿಯಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಇದರ ಜೊತೆಯಲ್ಲೇ ಶ್ರೀ ಕ್ಷೇತ್ರ ಗೆಜ್ಜೆಗಿರಿಯಲ್ಲೂ ಪ್ರತಿಮೆ ಅನಾವರಣ ಮಾಡುವ ಕುರಿತು ಆಲೋಚನೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಮಂಜಬೈದ್ಯ ಅವರು ವಿಶೇಷವಾದ ವ್ಯಕ್ತಿ. ಯಾಕೆಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ವ್ಯಕ್ತಿಗಳಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಈ ಹಿಂದೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಕೃಷಿ ಫಲವಸ್ತು ಮೂಲಕ ಖಜಾನೆ ತುಂಬಿಸುತ್ತಿದ್ದ ಬ್ರಿಟಿಷರ ಬಳಿಕ ಅವರು ಹಣದ ರೂಪದಲ್ಲಿ ಖಜಾನೆ ತುಂಬಿಸುವ ಕಾನೂನು ಜಾರಿಗೆ ತಂದಾಗ ನಮ್ಮ ಉಪ್ಪಿನಂಗಡಿಯ ಬಿಲ್ಲವ ಸಮಾಜದ ಮಂಜಬೈದ್ಯ ಅವರು ಇದರ ವಿರುದ್ಧ ಹೋರಾಟವನ್ನ ಆರಂಭಿಸಿದ್ರು. ಬ್ರಿಟಿಷರು ಉಪ್ಪಿನಂಗಡಿ ಖಜಾನೆಯಲ್ಲೇ ಗುಮಾಸ್ತನಾಗಿ ಕೆಲಸ ಮಾಡಿಕೊಂಡು ಇಂಗ್ಲಿಷ್ ಬಲ್ಲವರಾಗಿದ್ರು. ಇದೇ ಸಂದರ್ಭ ಕೊಡಗಿನ ಪಾಳೆಗಾರ ಕಲ್ಯಾಣಪ್ಪನನ್ನ ಮುಂದಿಟ್ಟುಕೊಂಡು ನಡೆಯುವಂತಹ ದಂಗೆಯನ್ನ ಅಮರ ಸುಳ್ಯ ದಂಗೆ ಎಂದು, ಕಲ್ಯಾಣಪ್ಪನ ಕಾಟುಕಾಯಿ ಎಂದು ಕರೀತಾರೆ. ಜಿಲ್ಲೆಯ ನೂರಾರು ಮಂದಿ ಯೋಧರಾಗಿ ಇದರಲ್ಲಿ ಪಾಲ್ಗೊಂಡಿದ್ರು. ಪುತ್ತೂರಿಗೆ ಕಲ್ಯಾಣಪ್ಪನ ಸೈನ್ಯ ಬಂದ ಸುದ್ದಿ ಕೇಳಿ ಉಪ್ಪಿನಂಗಡಿ ತಾಲೂಕು ಕಚೇರಿಯಲ್ಲಿದ್ದವರನ್ನೆಲ್ಲ ಬಂಧಿಸಿ ಖಜಾನೆಯ ಬೀಗ ಹೊಡೆದು ಅಲ್ಲಿದ್ದ ಸೊತ್ತನ್ನ ಪುತ್ತೂರಿಗೆ ತಂದು ಕಲ್ಯಾಣಪ್ಪನಿಗೆ ಒಪ್ಪಿಸಿ ಸೈನ್ಯಕ್ಕೆ ಸೇರಿದ ಕಲ್ಯಾಣಪ್ಪ ಅವರು ಇಂಗ್ಲಿಷ್ ಬಲ್ಲವನಾದ ಮಂಚಬೈದ್ಯನನ್ನ ಉಪ ದಂಡನಾಯಕನನ್ನಾಗಿ ನೇಮಿಸಿದ್ರು. ಅಲ್ಲಿಂದ ಕಲ್ಯಾಣಪ್ಪ ದಂಡನಾಯಕರೊಂದಿಗೆ ಮಂಜಬೈದ್ಯ ಮತ್ತು ರಾಮಗೌಡರು ಜೊತೆಗಾಗಿ ಮುಂದೆ ಸಾಗಿದ್ರು. ಇನ್ನು 1837ರ ಏಪ್ರಿಲ್ 5ರಂದು ಮಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿಯನ್ನ ತಲುಪಿದ ಕ್ರಾಂತಿವೀರರು ಅಲ್ಲಿ ಬ್ರಿಟಿಷ್ ಧ್ವಜ ಇಳಿಸಿ ಕ್ರಾಂತಿಕಾರಿ ಧ್ವಜವನ್ನ ಹಾರಿಸಿದ್ರು. 13 ದಿನಗಳ ಕಾಲ ದಕ್ಷಿಣ ಕನ್ನಡ ಬ್ರಿಟಿಷ್ ಮುಕ್ತವಾಗಿತ್ತು. ಮುಂದೆ ಈ ಕೆನರಾ ದಂಗೆಯನ್ನ ಬ್ರಿಟಿಷ್ ಸೈನ್ಯ ಹತ್ತಿಕ್ಕಿತ್ತು. ಈ ಸಂದರ್ಭ ಬಂಧಿಸಲ್ಪಟ್ಟಂತಹ ಹೋರಾಟಗಾರರಲ್ಲಿ ಉಪ್ಪಿನಂಗಡಿಯ ಮಂಜಬೈದ್ಯನು ಒಬ್ಬನಾಗಿದ್ದು, ಬ್ರಿಟಿಷ್ ಆಡಳಿತ ಕೋರ್ಟ್ ಮಾರ್ಷಲ್ ನಡೆಸಿ ಉಪ್ಪಿನಂಗಡಿ ಮಂಜಬೈದ್ಯ, ಅಪ್ಪಯ್ಯಗೌಡ, ಕಲ್ಯಾಣಸ್ವಾಮಿ, ಪುಟ್ಟಬಸಪ್ಪ, ನಂದಾವರ ಲಕ್ಷ್ಮಪ್ಪ ಬಂಗರಸರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿತು. 1837ರ ಮೇ 27ರಂದು ಮಂಗಳೂರಿನಲ್ಲಿ ಉಪ್ಪಿನಂಗಡಿ ಮಂಜಬೈದ್ಯನನ್ನ ಬಹಿರಂಗವಾಗಿ ಗಲ್ಲಿಗೇರಿಸಲಾಯಿತು. ಆ ಶವ ಗಲ್ಲುಗಂಬದಲ್ಲೇ ಕೊಳೆತು ಬೀಳುವಂತೆ ಮಾಡಿದ್ರು. ಇವತ್ತಿಗೆ ಅವರು ಗಲ್ಲಿಗೇರಿ 188 ವರ್ಷಗಳಾಗಿವೆ. ನಾವೆಲ್ಲ ದೇಶದ ಕುರಿತು ಮಾತನಾಡ್ತೇವೆ, ದೇಶದ ಹಿತಾಸಕ್ತಿಯ ಕುರಿತು ಮಾತನಾಡ್ತೇವೆ. ಆದ್ರೆ ನಮ್ಮ ಉಪ್ಪಿನಂಗಡಿಯ ಮಂಜಬೈದ್ಯನ ಪರವಾಗಿ ಊರಿನ ರಸ್ತೆಯಲ್ಲಿ ಹೆಸರಿಲ್ಲ, ಒಂದು ಪ್ರತಿಮೆ ಕೂಡ ಇಲ್ಲ. ಈಗಾಗಲೇ ಮಂಗಳೂರಿನಲ್ಲಿ ರಾಮಯ್ಯಗೌಡರ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ. ಅದೇ ರೀತಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಂಜಬೈದ್ಯರವರ ಪ್ರತಿಮೆ ಅನಾವರಣ ಮಾಡಬೇಕೆಂಬ ಕನಸಿದೆ. ಒಳ್ಳೆಯ ರಸ್ತೆಗಳಿಗೆ ಹೆಸರು ಇಡುವ ಕನಸು ಕೂಡ ಇದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಉಪ್ಪಿನಂಗಡಿಯಲ್ಲಿ ದೊಡ್ಡ ವೃತ್ತ ನಿರ್ಮಾಣ ಆಗಲಿದೆ. ಆ ಸಂದರ್ಭ ಅಲ್ಲಿ ವೃತ್ತದ ನಡುವೆ ಮಂಜಬೈದ್ಯರ ಪ್ರತಿಮೆ ಮತ್ತು ವೃತ್ತಕ್ಕೆ ಮಂಜಬೈದ್ಯರ ಹೆಸರನ್ನ ನಾಮಕರಣ ಮಾಡುವುದು ಹಾಗೂ ಗೆಜ್ಜೆಗಿರಿ ಕ್ಷೇತ್ರದಲ್ಲಿ ಬಿಲ್ಲವ ಸಮುದಾಯವನ್ನ ಸೇರಿಸಿ ಆ ಭಾಗದವರಿಂದ ಅನುಮತಿ ಪಡೆದು ಅಲ್ಲಿಯೂ ಮಂಜಬೈದ್ಯರವರ ಪ್ರತಿಮೆ ಅನಾವರಣ ಮಾಡುವ ಆಲೋಚನೆಯಲ್ಲಿದ್ದೇವೆ ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ, ವಿಟ್ಲ ಬ್ಲಾಕ್ ಅಧ್ಯಕ್ಷ ಪದ್ಮನಾಭ ಪೂಜಾರಿ, ಪಕ್ಷದ ಹಿರಿಯ ಮುಖಂಡರಾದ ಎಂಎಸ್ ಮೊಹಮ್ಮದ್ ಉಪಸ್ಥಿತರಿದ್ದರು.
ಅನುಮತಿಯನ್ನು ಪಡ್ಕೊಂಡು ಅಲ್ಲಿಯ ಜನರನ್ನೆಲ್ಲ ಸೇರಿಸಿ, ಧರ್ಮದವರನ್ನು ಕೂಡ ಅವರನ್ನು ಸೇರಿಸಿಕೊಂಡು ನಾವು ಅಲ್ಲಿ ಮಂಜಬೈದ್ಯನ ಹೆಸರಲ್ಲಿ ಅವರ ಒಂದು ಪ್ರತಿಮೆಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಆಲೋಚನೆಯಲ್ಲಿ ಇದ್ದೇವೆ. ಮಂಜಬೈದ್ಯವರು ಅವರ ಒಂದು ಸ್ವಲ್ಪ ವಿವರಗಳನ್ನು ನಿಮಗೆಲ್ಲ ನಾನು ಕೊಟ್ಟಿದ್ದೇನೆ. ಅವರು ಕಲ್ಯಾಣಪ್ಪನ ಕಾಟುಕಾಯಿ ಎಂಬ ಒಂದು ಹೋರಾಟವನ್ನು ನಡೆಸಿದರು. 1837ರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ 20 ವರ್ಷಗಳ ಮುನ್ನ ಬ್ರಿಟಿಷರು ಈ ಕಂದಾಯವನ್ನು ಏನು ಹೇರುವಂಥ ಹಣದ ರೂಪದಲ್ಲೇ ಕೊಡಬೇಕು ಅನ್ನುವ ಏನೋ ಒಂದು ಕಾನೂನನ್ನು ತಂದರು. ಇದರ ವಿರುದ್ಧ ಬಂಡಾಯವನ್ನು ಏಳುವಂಥ ಕೆಲಸವನ್ನು ಇವರು ಮಾಡಿದರು. ಈ ಬಂಡಾಯದ ನಾಯಕರಲ್ಲಿ ಒಬ್ಬರಾದ ಕೆದಂಬಾಡಿ ರಾಮಗೌಡ ಆ ಹೋರಾಟದ ಅವರ ಪ್ರತಿಮೆಯನ್ನು ಇವತ್ತು ಮಂಗಳೂರಿನಲ್ಲಿ ಬಾವುಟಗುಡ್ಡೆಯಲ್ಲಿ ಅನಾವರಣ ಆಗಿದೆ. ಇದೇ ಹೊತ್ತಿನಲ್ಲಿ ಈ ಸಂಗ್ರಾಮದಲ್ಲಿ ಉಪ್ಪಿನಂಗಡಿಯ ಮಂಜಬೈದ್ಯ ಕೂಡ ಅಗ್ರಸ್ಥಾನದಲ್ಲಿ ನಿಂತು ಹೋರಾಟ ಮಾಡಿದವರು. ಇವರಿಗೆ ಇಂಗ್ಲೀಷ್, ನಾನು ಈಗ ಹೇಳಿದಾಗೆ ಇಂಗ್ಲೀಷ್ ಭಾಷೆ ಗೊತ್ತಿತ್ತು. ಉಪ್ಪಿನಂಗಡಿಯ ಖಜಾನೆಯಲ್ಲಿ ಗುಮಾಸ್ತರಾಗಿ ಕೆಲಸ ಮಾಡಿದ್ದರು. ಕಲ್ಯಾಣಪ್ಪನ ಸೈನ್ಯ ಬಂದ ಸುದ್ದಿ ಕೇಳಿದ ಕೂಡಲೇ ಉಪ್ಪಿನಂಗಡಿ ತಾಲೂಕು ಕಚೇರಿಯಲ್ಲಿ ಇದ್ದವರನ್ನೆಲ್ಲ ಬಂಧಿಸಿ ಖಜಾನೆಯ ಬೀಗ ಒಡೆದು ಅಲ್ಲಿಯ ಸ್ವತ್ತುಗಳನ್ನು ಬಾಚಿ ಸುಮಾರು 50 ಮಂದಿ ದೇಶಭಕ್ತ ಯುವಕರೊಂದಿಗೆ ಪುತ್ತೂರಿಗೆ ಬಂದು ಕಲ್ಯಾಣಪ್ಪನ ಸೈನ್ಯ ಸೇರಿದರು. ತಾನು ತಂದಿದ್ದ ಕಾಣಿಕೆಯನ್ನು ಕಲ್ಯಾಣ ಸ್ವಾಮಿಗೆ ಕೊಟ್ಟು ಅಲ್ಲಿಯ ತನಕ ದಂಡಿನ ಉಸ್ತುವಾರಿ ರಾಮೇಗೌಡರದ್ದು ಆಗಿತ್ತು. ಯಾವಾಗ ಇಂಗ್ಲೀಷ್ ಬಲ್ಲವನು ಕಟ್ಟಾಳು ವೀರವನಾಗಿದ್ದ ಈ ಮಂಜಬೈದ್ಯ ಅವರನ್ನು ಆವಾಗ ಉಪ ದಂಡನಾಯಕನಾಗಿ ನೇಮಿಸಲಾಯಿತು. ಅಲ್ಲಿಗೆ ಕಲ್ಯಾಣಪ್ಪನ ದಂಡಿಗೆ ಬಲ ಬಂದಂತಾಯಿತು. ರಾಜನ ಪೋಷಕೆಯಲ್ಲಿ, ಕಲ್ಯಾಣಪ್ಪನ ದಂಡನಾಯಕರ ಪೋಷಕೆಯಲ್ಲಿ ಮಂಜಬೈದ್ಯ ಮತ್ತು ರಾಮಗೌಡ ಕುದುರೆಯನ್ನು ಏರಿದರು. ದಂಡು ಸಾಗಿ 1837 ಏಪ್ರಿಲ್ 5ರಂದು ಮಂಗಳೂರಿನ ಜಿಲ್ಲಾಧಿಕಾರಿ ತಲುಪಿದ ಕ್ರಾಂತಿವೀರರು ಬ್ರಿಟಿಷ್ ಧ್ವಜವನ್ನು ಕೆಳಗೆ ಇಳಿಸಿ ಕ್ರಾಂತಿಕಾರಿ ಧ್ವಜವನ್ನು ಹಾರಿಸಿ ಭಾರತ್ ಮಾತೆಗೆ ಜಯವಾಗಲಿ ಎಂಬ ಕೂಗನ್ನು ಅಲ್ಲಿ ಆಡಿದವರು, ಅದರ ಉಸ್ತುವಾರಿಯನ್ನು ತಗೊಂಡವರು ಮಂಜಬೈದ್ಯರು.
13 ದಿನಗಳ ಬಳಿಕ ದಕ್ಷಿಣ ಕನ್ನಡದ ಬ್ರಿಟಿಷ್ ಮುಕ್ತವಾಯಿತು. ಮುಂದೆ ಆ ಕೆನರಾ ದಂಗೆಯನ್ನು ಬ್ರಿಟಿಷ್ ಸೇನೆ ಹತ್ತಿಕ್ಕಿತು. ಯುದ್ಧದಲ್ಲಿ ಎಷ್ಟೋ ಜನ ಸತ್ತಿದರು. ಬಂಧಿಸಲ್ಪಟ್ಟ ಹೋರಾಟಗಾರರಲ್ಲಿ ಉಪ್ಪಿನಂಗಡಿಯ ಮಂಜಬೈದ್ಯನು ಇದ್ದ. ಬ್ರಿಟಿಷ್ ಆಡಳಿತ ಕೋರ್ಟ್ ಮಾರ್ಷಲ್ ನಡೆಸಿ ಉಪ್ಪಿನಂಗಡಿಯ ಮಂಜಬೈದ್ಯ, ಅಪ್ಪಯ್ಯಗೌಡ, ಕಲ್ಯಾಣಸ್ವಾಮಿ, ಪುಟ್ಟಪ್ಪ ಬಸಪ್ಪ, ನಂದಾವರ ಲಕ್ಷ್ಮಪ್ಪ ಬಂಗಾರಸರ ಗಲ್ಲು ಶಿಕ್ಷೆಗೆ ಒಳಗಾದರು. 1837 27 ಈ ದಿವಸದಂದು ಮಂಗಳೂರಿನಲ್ಲಿ ಉಪ್ಪಿನಂಗಡಿಯ ಮಂಜ ಬೈದ್ಯನನ್ನು ಬಹಿರಂಗವಾಗಿ ಗಲ್ಲಿಗೇರಿಸುವಂಥ ಕೆಲಸ ಆಯಿತು. ಶವವನ್ನು ಕಂಬದಲ್ಲೇ ಕೊಳೆತು ಹೋಗುವಂತೆ ಬ್ರಿಟಿಷರು ಮಾಡಿದರು. ದೇಶಕ್ಕಾಗಿ ತ್ಯಾಗ ಮಾಡಿದಂಥ ಏನು ಮಂಜ ಬೈದ್ಯ ಇದ್ದಾನೆ, ಅವನನ್ನು ಸ್ಮರಿಸುವಂಥದ್ದು ನಮ್ಮ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಮಂಜ ಬೈದ್ಯನನ್ನು ನಾವು ಗುರುತಿಸುವಂಥ ಕೆಲಸಗಳಾಗಬೇಕು, ಸ್ಮರಿಸುವಂಥ ಕೆಲಸಗಳಾಗಬೇಕು. ಇವತ್ತು ನಮ್ಮ ಗೆಜ್ಜೆಗಿರಿ ಈ ಕ್ಷೇತ್ರದಲ್ಲಿ ಅವರ ಪ್ರತಿಮೆಯನ್ನು ಆವರಣೆ ಮಾಡುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ಆಗಬೇಕು ಅಂತ ಕನಸನ್ನು ನಾನು ಕಂಡಿದ್ದೀನಿ. ಪುತ್ತೂರಿನ ಎಲ್ಲ ಈ ಜನರು, ಸ್ವಾತಂತ್ರ್ಯ ಹೋರಾಟಕಾರ ಪ್ರಿಯರು ಏನಿದ್ದಾರೆ, ಹೋರಾಟಗಾರರನ್ನು ಸ್ಮರಿಸುವಂಥ ಕೆಲಸದಲ್ಲಿ ಇವರನ್ನು ಕೂಡ ಸ್ಮರಿಸುವಂಥ ಕೆಲಸ ನಾವು ಮಾಡಬೇಕು ಅನ್ನುವ ವಿಚಾರವನ್ನು ನಿಮ್ಮ ಮುಂದೆ ಇಡುತ್ತಾ, ಮುಂದಿನ ದಿವಸಗಳಲ್ಲಿ ಅವರ ಪ್ರತಿಮೆ ಇಲ್ಲದ ರಸ್ತೆಗೆ ಕೂಡ ಅವರ ಹೆಸರನ್ನು ಇಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಬಾಕಿ ವಿವರಗಳು ಎಲ್ಲ ಇದರಲ್ಲಿ. ಆ ಅದಕ್ಕೆ ನಾನು ರಸ್ತೆಗೆ ಅದಕ್ಕೆ ಹೇಳುವಂಥದ್ದು ಮೇನ್ ರೋಡ್ನಲ್ಲಿರುವಂಥ ರಸ್ತೆ ಏನಿದೆ ಆ ರಸ್ತೆಗೆ ಇವರ ಹೆಸರನ್ನು ಇಡುವಂಥದ್ದು PWD ಸರ್ಕಾರದವರು ನಿರ್ಧಾರ ಮಾಡಬೇಕು.
ಪ್ರತಿಮೆ ಅಂತಲ್ಲ, ಏನಾದ್ರು ಒಂದು ಅಲ್ವಾ? ಹೌದು.
ಅದಕ್ಕೆ ಕೂಡ ಪ್ರಸ್ತಾವನೆ ಕಳಿಸುವಂಥ ನಾವೀಗ ನಮ್ಮ ಬೆಳ್ತಂಗಡಿ ಹೋಗುವಂಥ ಬ್ರಿಡ್ಜಿಂದ ಈ ನ್ಯಾಷನಲ್ ಹೈವೇಗೆ ಹೋಗುವಂಥ ರಸ್ತೆಯನ್ನು ನಾವು ಅಭಿವೃದ್ಧಿ ಮಾಡುವಂಥ ಒಂದು ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹೌದು ಹೌದು
ಆ ಸರ್ಕಲ್ಗೆ ಅವರನ್ನು ಹೆಸರು ಇಡಬೇಕು ಅಂತ ನಮ್ಮ ಕಲ್ಪನೆ.
ಹೌದು, ವೃತ್ತ ಸರ್ಕಲಿಗೆ ಇಟ್ಟರೆ, ಉಪ್ಪಿನಂಗಡಿ ಸರ್ಕಲಿಗೆ ಇಟ್ಟರೆ.
ಹೌದು, ಆ ಉಪ್ಪಿನಂಗಡಿ ಆ ಸರ್ಕಲ್ಗೆ ಅವರ ಹೆಸರನ್ನು ಇಡಬೇಕು. ಮತ್ತು ನಿರಂತರ ನೆನಪಿಗಾಗಿ ನಾವು ಗೆಜ್ಜೆಗಿರಿಯಲ್ಲಿ ಅವರೊಂದು ಪ್ರತಿಮೆಯನ್ನು ಕೂಡ ಮಾಡಬೇಕು ಅನ್ನೋ ನಮ್ಮ ಆಶಯ ಇದೆ.
ಹೌದು ಹೌದು. ಅಲ್ಲ, ಉಪ್ಪಿನಂಗಡಿಯಲ್ಲಿ ಇಟ್ಟರೆ
ಅಲ್ಲ, ಇಲ್ಲಿ ಈಗ ಪುತ್ತೂರಿನಲ್ಲಿ ಏನಾರು ಅವ್ರದ್ದು ಈಗ ಬಿರುಮಲೆ ಬೆಟ್ಟದಲ್ಲಿ ಅವರ ಪ್ರತಿಮೆಯನ್ನು ಇಡ್ಲಿಕ್ಕೆ ಸಾಧ್ಯ ಇಲ್ವಾ? ಅದು ಪ್ರವಾಸೋದ್ಯಮದಲ್ಲಿ ಕೂಡ ಅವರ ಹೆಸರು ಚಾಲ್ತಿಯಲ್ಲಿ ಇರ್ತದಲ್ಲ ಅಂತ ಸಂದರ್ಭಗಳಾದಾಗ. ಈಗ ಗೆಜ್ಜೆಗಿರಿಯಲ್ಲಿ ಅಂತ ಒಂದು ಕ್ಷೇತ್ರ ಆಗಿರ್ತದೆ,
ಕ್ಷೇತ್ರ ಸೀಮಿತ, ಅದು ಸೀಮಿತ ಆಗಿ ಹೋಗ್ತದೆ.
ಮತ್ತು ಅದೊಂದು ಸಮುದಾಯಕ್ಕೆ ಸೀಮಿತ ಮಾಡಿದಾಗೆ ಆಗತ್ತೆ ಮಾಡಿದಾಗ.
ಸಮುದಾಯಕ್ಕೆ ಸೀಮಿತ ಆಗಿರ್ತದೆ. ಇದು ಆದ್ರೆ ಸಾರ್ವಜನಿಕಕ್ಕೆ ಬರುದಿಲ್ಲ.
ಹೌದೌದು. ಈಗ ರಾಮಯ್ಯಗೌಡರದ್ದು ಸರ್, ಅವರು ಮಂಗಳೂರಲ್ಲಿ ಮಾಡುವ ಮೂಲಕ ಅದೊಂದು ಸಾರ್ವಜನಿಕ ವಸ್ತು ವಿಷಯ ಮಾಡಿದರು, ಸ್ವಾತಂತ್ರ್ಯ ಹೋರಾಟಗಾರ ಅಂತೇಳಿ.
ರಾಮಯ್ಯಗೌಡರನ್ನು ಅವರು ಮಂಗಳೂರಲ್ಲಿ ಇಡುದು.
ಕ್ಷೇತ್ರದಲ್ಲಿ ಮಾಡಿದರೆ ಕ್ಷೇತ್ರಕ್ಕೆ, ಧಾರ್ಮಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿ ಹೋಗ್ತದೆ, ನಾವು ಒಂದು ಸಮುದಾಯದಲ್ಲಿ ಮಾತ್ರ ಸೀಮಿತ ಆಗಿಬಿಡ್ತದೆ.
ಇಲ್ಲಿ ಈಗ ಅಲ್ಲ, ಬಿರುಮಲೆ ಗುಡ್ಡದಲ್ಲಿ ಹೇಗೂ 75 ಅಡಿಯ ಇದನ್ನು ಮಾಡ್ಲಿಕ್ಕಿದೆಯಲ್ಲ, ಅಲ್ಲೇ ಅವರ ಇದನ್ನು ಪ್ರತಿಮೆಯನ್ನು ಕೂಡ ಒಂದು ಮಾಡಿದ್ರೆ ಸ್ವಲ್ಪ ಏನು ಪ್ರವಾಸೋದ್ಯಮದಲ್ಲಿ ಕೂಡ ಅವರ ಹೆಸರು ಚಾಲ್ತಿಯಲ್ಲಿ ಬರ್ಬೋದಲ್ವಾ?
ಹೌದು, ರಾಷ್ಟ್ರಧ್ವಜ ಅಲ್ಲಿ ಒಂದು ಇವರ ಚರಿತ್ರೆಯನ್ನು ಬ್ರೀಫ್ ಆಗಿ ಮಾಡಿದರೆ.
ಅಲ್ಲ, ನೀವು ಕೊಟ್ಟಿರುವಂಥ ಸಲಹೆ ಒಳ್ಳೆಯದಿದೆ. ಆದರೆ ಇನ್ನು ತುಂಬ ಜನರದ್ದು ಬಂದು ಅಲ್ಲಿ ಮೂರ್ತಿಗಳನ್ನು ಬೇರೆ ಬೇರೆ ಅವರು ಪ್ರತಿಮೆಗಳನ್ನು ಇಡಬೇಕು ಅನ್ನೋ ವಿಚಾರಗಳು ಬಂದರೆ ತುಂಬ ಜನರದ್ದು ಆಗಿಬಿಡ್ಬೋದು ಅಂತ ನಮ್ಮ ಅದಕ್ಕೆ ನಾವು ಮೊದಲಿಗೆ ಅದೇ ರೀತಿ ಒಂದು ಬಿರ್ಮಲಗುಡ್ಡೆಯಲ್ಲಿ ಮಾಡಬೇಕು ಅಂತ ನಮ್ಮ ಆಲೋಚನೆಗಳಿತ್ತು.
ಹ್ಮ್ ಬೇಡಿಕೆ ಬರುತ್ತೆ. ಹ್ಮ್
ಇಲ್ಲ ನಮ್ಮ ಇಲ್ಲಿ ನಮ್ಮ ಇದಿದೆ ಅಲ್ವಾ,
ಅಮರಜ್ಯೋತಿ
ಅಮರಜ್ಯೋತಿ ಅಲ್ಲ ಅಲ್ಲ, ಇನ್ನೊಂದು ನಮ್ಮ ಶಿವರಾಮ್ ಕಾರಂತ
ಬಾಲವನದಲ್ಲಿ.
ಬಾಲವ
ಹೌದು,
ಬಾಲವನದಲ್ಲಿ ಮಾಡಬೇಕು ಅಂತ ನಮ್ಮ ಆಲೋಚನೆಗಳಿತ್ತು. ಆನಂತರ ಇನ್ನು ಬೇರೆ ಬೇರೆಯವರು ಬೇರೆ ಬೇರೆಯವರ ಮೂರ್ತಿಗಳನ್ನು ತಂದು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಸಬ್ಜೆಕ್ಟು ಅವ್ರದ್ದು ಮಾಡಿದ್ದಾರೆ, ನಮ್ಮದು ಮಾಡಬೇಕು, ಇವ್ರದ್ದು ಮಾಡಬೇಕು ಅಂತ ಬಂದರೆ ನಮಗೆ ತುಂಬ ಜನರದ್ದಲ್ಲಿ ಇಡಬೇಕಾಗುವಂಥ ಪರಿಸ್ಥಿತಿ ನಿರ್ಮಾಣ ಆದೀತು.
ಕರೆಕ್ಟ್. ನಮ್ಮದೇ ಡಿಮಾಂಡ್ ಬರ್ಬೋದು ಅಂತ ಹೇಳಿ ಡಿಮಾಂಡ್ ಬರ್ಬೋದು. ಅದಕ್ಕಿಂತ ಉಪ್ಪಿನಂಗಡಿ ವೃತ್ತಕ್ಕೆ ಇಟ್ಟು ಅಲ್ಲೇ ಬೇಕಾದ್ರೆ ಪ್ರತಿಮೆ ಮಾಡ್ಬೋದು ಅಲ್ಲಿ.
ಉಪ್ಪಿನಂಗಡಿ ವೃತ್ತಕ್ಕೆ ಅವರು ಅಲ್ಲಿ ಇದ್ದವರು, ಅಲ್ಲಿ ಕೆಲಸ ಮಾಡಿದವರು.
ಹೌದು,
ಇದು ಒಂದು ಧರ್ಮದ್ದು ಆಗ್ತದೆ, ಇದು ಆಗ್ತದೆ,
ಅದು ಅದು
ರಾಮಯ್ಯಗೌಡರ
ಅಲ್ಲಿ ಏನು ಬೇಡ ಅನ್ನೋರು ಯಾರು ಇಲ್ಲ.
ಹೌದು, ಯಾರು ಯಾರಿಲ್ಲ.
ಅದಕ್ಕೊಂದು ನಮಗೆ ಒಂದು 10 ಸೆನ್ಸ್ ಜಾಗ ಕೊಟ್ಟರೆ
ಅಥವಾ ಮಂಗಳೂರಿನಲ್ಲಿ ರಾಮಯ್ಯಗೌಡರ ಒಟ್ಟಿಗೆ ಇವರ ವಿಗ್ರಹವನ್ನು ಇಡ್ಲಿಕ್ಕೆ ಕಷ್ಟ ಇದೆಯಲ್ಲ, ಅಲ್ಲೇ ಮಾಡಿದರೆ.
ಅಲ್ಲೇ ಮಾಡು.
ಅಲ್ಲಿ ಅದೇ ಅಲ್ಲಿಯೂ ಈಗ ಕಾಂಪ್ಲಿಕೇಶನು, ಈಗ ತುಂಬ ಜನರದ್ದು ಮೂರ್ತಿ ಇಟ್ಟರೆ ಬಾವುಟಗುಡ್ಡೆ ಫುಲ್ ಆಗಿಬಿಡ್ತದೆ.
ಮೂರ್ತಿಯೇ ಕಾಣ್ಬೋದು, ಮೂರ್ತಿಯೇ ಕಾಣ್ಬೋದು.
ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ಇದು ಇಟ್ಟರೆ ರಸ್ತೆಗೆ ಒಂದು ಅಲ್ಲಿ ಉಪ್ಪಿನಂಗಡಿ ಇದ್ದದಕ್ಕೆ ಕ್ಷೇತ್ರ, ಅದು ಕ್ಷೇತ್ರ ಬರುವವರ
ಉಪ್ಪಿನಂಗಡಿ ಇಟ್ಟು, ಹೌದು. ಅಲ್ಲ, ಕ್ಷೇತ್ರದಲ್ಲಿ ಇಡುವುದು ತಪ್ಪಲ್ಲ ಖಂಡಿತ, ಬಟ್ ಒಂದು ಉಪ್ಪಿನಂಗಡಿ ಇಟ್ಟರೆ ಒಳ್ಳೆಯದು.
ಏನು ನೀವು ಸರ್ ಗೆಜ್ಜೆ.
ಉಪ್ಪಿನಂಗಡಿ ರಸ್ತೆ ಕೊಡುವ ಪ್ರಮುಖರ ಹತ್ರ, ಇನ್ನು ಬಿಲ್ಲವ ಸಮಾಜದವರು ಯಾರಿದ್ದಾರೆ ಅವರ ಹತ್ರ ಚರ್ಚೆ ಮಾಡಿ ಅವರ ಅನುಮತಿ ಪಡ್ಕೊಂಡು ಅದನ್ನು ಯಾವ ರೀತಿ ಸಮಾಜಕ್ಕೆ ತೋರಿಸುವಂಥ ಪ್ರಯತ್ನವನ್ನು ನಾವು, ಯಾಕಂತ ಹೇಳಿದರೆ ಇದಕ್ಕಾಗಿ ನಾವು ಈ ಸ್ವಾತಂತ್ರ್ಯ ಬರಬೇಕಂತ ಹೋರಾಟ ಮಾಡಿದವರು ತುಂಬ ಜನ ಇದ್ದಾರೆ. ನಾವೀಗ ಕೆಲವು ಜನರನ್ನು ಮಾತ್ರ ನಾವು ನೋಡುವಂಥದ್ದಾಗಿದೆ. ಇಂಥವರು ಇವರ ಪ್ರಾಣ ಹೋಗಿ ಕೊಳೆತು ಅಲ್ಲೇ ಬಿಡುವವರೆಗೆ ಜನರಿಗೆ ಬ್ರಿಟಿಷರು ಮಾಡಿದ್ದಾರೆ.
ಹೌದು ಹೌದು.
ಅದನ್ನು ಪರಿಗಣಿಸುವವರು ಯಾರು ಇಲ್ಲ.
ಅಲ್ಲ, ಈಗ ನಿಮ್ಮ ದೂರದೃಷ್ಟಿ ನಿಜಕ್ಕೂ ತುಂಬ ಖುಷಿ.
ಅದಕ್ಕೆ
ಯಾಕಂದರೆ ಬಿಲ್ಲವ ಸಮುದಾಯದವರೇ ಗುರುತಿಸಲಿಲ್ಲ ಅಲ್ವಾ?
ಹೌದು,
ಹಾಗಿರೋ ನೀವು ಗುರುತಿಸುವುದು ನಿಮ್ಮ ವಿಶಾಲ ದೃಷ್ಟಿ. ಅದಕ್ಕೆ ಹೇಳುದು ಅದು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗೋ ಬದಲು ಉಪ್ಪಿನಂಗಡಿ ಒಂದು ಕೊಟ್ಟರೆ ಅದು ಕ್ಷೇತ್ರದಲ್ಲಿ ಇರಲಿ, ಒಳ್ಳೆಯದೇ.
ಉಪ್ಪಿನಂಗಡಿ ರಸ್ತೆ ಕೊಡ್ತೀವಿ ಅಂತ ಅವರು ಹೇಳಿದ್ರು. ಹೌದು,
ಮತ್ತೊಬ್ಬ ಸ್ವಾತಂತ್ರ್ಯ ಹೋರಾಟಗಾರನನ್ನು ಸಮುದಾಯಕ್ಕೆ ಸೀಮಿತಗೊಳಿಸುವುದಕ್ಕೆ.
ಸೀಮಿತಗೊಳಿಸುವುದು ಕೂಡ ತಪ್ಪು ಅಂತ. ಹೌದು, ಈಗ ನಾವು ಹೇಳ ಹೌದು,
ಅದಕ್ಕೆ ಅವರಿಗೆ ರಸ್ತೆಯನ್ನು ಆಲ್ರೆಡಿ ನಾವು
ರಸ್ತೆ ಸಾಕಿ ಸರ್ಕೆ
ಅಲ್ಲ, ಬಸ್ ನಿಲ್ದಾಣದಲ್ಲಿ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ?
ಟೇಕನ್ the decision.
ಉಪ್ಪಿನಂಗಡಿ ಬಸ್ ನಿಲ್ದಾಣದ ಮುಂಭಾಗ ಅಥವಾ
ಅಲ್ಲ, ಆ ಸರ್ಕಲ್ ಬರ್ತದೆ, ದೊಡ್ಡ ಸರ್ಕಲ್ ಬರ್ತದೆ,
ಸರ್ಕಲ್ ಸರ್ಕಲ್ ದೊಡ್ಡ ಸರ್ಕಲ್ ಇದೆ.
ಅಲ್ಲ, ಅಲ್ಲಿಯೇ ಪ್ರತಿಮೆಯನ್ನು ಇಡುವಂಥದ್ದು.
ಅಲ್ಲೇ ಪ್ರತಿಮೆಯನ್ನು.
ಹಾಂ.
ಆದರೆ ಅದು ನಾವು ನಿಮಗೆ ಹೇಳುವ ಮೊದಲು ಈಗ ಸರ್ಕಾರದ ಅನುಮತಿ ಪಡ್ಕೊಳ್ಬೇಕಲ್ಲ, ಅದು ರಾಜ್ಯ ಹೆದ್ದಾರಿ. ಅದಕ್ಕೆ ಈಗ.